ಸುದ್ದಿ ಮಾಡಿದ ಅರ್ಧ ದಿನದಲ್ಲೇ ಸಮಸ್ಯೆ ಇತ್ಯರ್ಥ. ಸುದ್ದಿ ಮಾಡಿದ ಕೇವಲ ಅರ್ಧ ದಿನದಲ್ಲೇ ಸಮಸ್ಯೆಯೊಂದು ಬಗೆಹರಿದಿದೆ. ಸರ್ಕಾರಿ ಕ್ವಾರ್ಟರ್ಸ್ ನಿವಾಸಿಗಳು ಈಗ ನಿಟ್ಟುಸಿರು ಬಿಟ್ಟಿದ್ದಾರೆ. ರನ್ ಟಿವಿ ಸುದ್ದಿ ಎಷ್ಟು ಪರಿಣಾಮಕಾರಿ ಅನ್ನೋದಕ್ಕೆ ಮತ್ತೊಂದು ಉದಾಹರಣೆ ಇದು. ಜುಲೈ 16ರ ಬುಧವಾರ ಮಧ್ಯಾಹ್ನದ ಹೊತ್ತಿಗೆ ಮುಧೋಳ ತಾಲೂಕು ಪಂಚಾಯಿತಿ ಕ್ವಾರ್ಟರ್ಸ್ಗಳ ನಿರ್ವಹಣೆ ಬಗ್ಗೆ ಸುದ್ದಿಯನ್ನ ಬಿತ್ತರಿಸಿದ್ವಿ. ತಕ್ಷಣ ಗಮನಿಸಿದ ತಾಲೂಕು ಪಂಚಾಯತ್ ನೂತನ ಕಾರ್ಯನಿರ್ವಹಣಾ ಅಧಿಕಾರಿ ಕ್ರಮ ಕೈಗೊಂಡಿದ್ದಾರೆ. ಮುಧೋಳ ಕ್ವಾರ್ಟರ್ಸ್ಗಳ ದುಸ್ಥಿತಿ, ಕುಡುಕರ ಹಾವಳಿ ಜೋರು ಎಂಬ ಸುದ್ದಿ ಬಿತ್ತರವಾಗಿದ್ದೇ ತಡ. ಜೆಸಿಬಿ ಕಳುಹಿಸಿ ಆವರಣದಲ್ಲಿ ಬೆಳೆದ ಗಿಡಗಂಟಿ, ಮದ್ಯದ ಬಾಟಲಿಗಳು, ತ್ಯಾಜ್ಯವನ್ನ ತೆರವುಗೊಳಿಸಿದ್ದಾರೆ. ಜುಲೈ 17ರ ಬೆಳಿಗ್ಗೆಯಿಂದಲೇ ಸ್ವಚ್ಛತೆ ಕಾರ್ಯಾಚರಣೆ ಶುರುವಾಗಿತ್ತು. ಇದೇ ಆವರಣದಲ್ಲಿ ದೇವಸ್ಥಾನವೂ ಇದೆ. ಆದರೆ ಪೂಜಾರಿ ಇಲ್ಲ. ಪೂಜೆಯೂ ಇಲ್ಲದೆ ದೇವಸ್ಥಾನದ ಆವರಣ ಧೂಳು ಹಿಡಿದಿತ್ತು. ತ್ಯಾಜ್ಯದಿಂದಾಗಿ ರೋಗ ರುಜಿನಗಳ ತಾಣವಾಗಿ ಮಾರ್ಪಟ್ಟಿತ್ತು. ಇದರಿಂದ ಕ್ವಾರ್ಟರ್ಸ್ ಮಹಿಳೆಯರು, ನಿವಾಸಿಗಳು ಗೋಳು ತೋಡಿಕೊಂಡಿದ್ರು. ಇವು ಕೂಡ ಹೊಸದಾಗಿ ಬಂದ ಕಾರಣ ಅವರ ಗಮನಕ್ಕೆ ಬಂದಿರಲಿಲ್ಲ. ನಮ್ಮ ಸುದ್ದಿ ನೋಡಿದ ತಕ್ಷಣ ಶೀಘ್ರ ಸ್ಪಂದಿಸಿ ಮರುದಿನವೇ ಸಮಸ್ಯೆ ಬಗೆಹರಿಸಿದ್ದಾರೆ. ಕಾರ್ಯನಿರ್ವಹಣಾ ಅಧಿಕಾರಿಗೂ ಮೆಚ್ಚುಗೆ ವ್ಯಕ್ತವಾಗಿದೆ. ಸಮಸ್ಯೆಗಳಿದ್ದಲ್ಲಿ ರನ್ ಟಿವಿ ಇದ್ದೇ ಇರುತ್ತೆ. Run TV news, Mudhol.
ಮೊದಲ ಬಾರಿಗೆ ಬ್ರಾಂಡೆಡ್ ಬಟ್ಟೆಗಳ ಮೇಲೆ ತನ್ನ ಗ್ರಾಹಕರಿಗೆ ಭಾರಿ ಆಫರ್ಗಳ ಸುರಿಮಳೆ ನೀಡುತ್ತಿದೆ ಮುಧೋಳದ ಮೈರಾ ಶೋರೂಮ್.
ಅದೇನಪ್ಪಾ ಅಂತಂದ್ರೆ ಮೈರಾ ಬಿಗ್ ಸೇಲ್ ಅಂತ ಹೇಳ್ಬಿಟ್ಟು. 3499 ರೂಪಾಯಿ ಖರೀದಿ ಮಾಡಿದ್ರಿ ಅಂತಂದ್ರೆ 3499 ರೂಪಾಯಿ ಫ್ರೀ.
ಕೇವಲ 699 ರೂಪಾಯಿಗೆ ಬ್ರಾಂಡೆಡ್ ಶರ್ಟ್ ಮತ್ತು ಪ್ಯಾಂಟ್ ಪಡೆಯಿರಿ. ಸೂಟಿಂಗ್ ಮತ್ತು ಶರ್ಟಿಂಗ್ ನಲ್ಲಿ ಶೇಕಡ 50ರಷ್ಟು ಡಿಸ್ಕೌಂಟ್. ಎರಡು ಟ್ರ್ಯಾಕ್ ಪ್ಯಾಂಟ್ ಖರೀದಿಸಿದ್ರೆ ಒಂದು ಟಿ ಶರ್ಟ್ ಫ್ರೀ. ಹೀಗೆ ಹಲವಾರು ಆಫರ್ಗಳು ನಿಮ್ಮ ಮೈರಾ ಬಿಗ್ ಸೇಲ್ನಲ್ಲಿ.
ನೀವು ಯಾವುದೇ ಜೀನ್ಸ್ ತಗೊಳ್ರಿ, ಅದ್ರ ಜೊತೆ ನಾವು ಟಾಪ್ ಫ್ರೀ ಕೊಡಕತ್ತೀವಿ. ನೀವು ಫ್ರೆಂಡ್ ಜೊತೆ ಶಾಪಿಂಗ್ ಬಂದ್ರಿ ಅಂತಂದ್ರೆ ನಿಮ್ ಫ್ರೆಂಡಿಗೆ ಶರ್ಟ್ ಬೇಕಾಗಿತ್ತಂತಂದ್ರೆ ಪ್ಯಾಂಟ್ ಫ್ರೀ, ಪ್ಯಾಂಟ್ ಯಾರಿಗೆ ಬೇಕಾಗಿತ್ತಂದ್ರೆ ಅವ್ರಿಗೆ shirt free.
Arrow, Spykar, Being Human ಮತ್ತು ಬ್ಲಾಕ್ ಬೆರಿ ಬ್ರ್ಯಾಂಡ್ಗಳು ನಮ್ಮಲ್ಲಿ ಲಭ್ಯ.
ಈ ಆಫರ್ ಏನೈತಿ ಜುಲೈ 31ಕ್ಕೆ ಕ್ಲೋಸ್ ಆಗ್ತದೆ. ಸೊ ಈ ಆಫರ್ ಕ್ಲೋಸ್ ಆಗೋಕ್ಕಿಂತ ಮೊದಲ ನೀವು ನಿಮ್ ಫ್ರೆಂಡ್ ಜೊತೆ, ಫ್ಯಾಮಿಲಿ ಜೊತೆ ಬಂದ ಮೈರಾಕ್ ವಿಸಿಟ್ ಮಾಡ್ರಿ. Thank you.
ಸ್ಥಳ: ಲಕ್ಕಂ ಕಾಂಪ್ಲೆಕ್ಸ್, ತಹಶೀಲ್ದಾರ್ ಕಚೇರಿ ಎದುರು, Lokapura road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.